ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇನ್ವೆಸ್ಟರ್ಸ್ಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಇವೆಂಟ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಸ್ಟಾಕಲ್ಲಿ ಇನ್ವೆಸ್ಟ್ ಮಾಡಿರಿ, ಈ ವಾರದಿಂದ ನೀವು ಈ ಇವೆಂಟ್ನ ಮೇಲೆ ಗಮನ ಇಟ್ಟಿರಬೇಕು, ಯಾವ ರೀತಿ ಪರ್ಫಾರ್ಮೆನ್ಸ್ ನಿಮ್ಮ ಕಂಪನಿಯಲ್ಲಿ ಬರುತ್ತೆ ಅನ್ನೋದನ್ನ ನೋಡೋದಕ್ಕೆ. ಆ ಇವೆಂಟ್ ಏನು, ಅದನ್ನ ಹೇಗೆ ಚೆಕ್ ಮಾಡಬೇಕು, ಎಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳ ನೇಮ್ಗಳು ಕೂಡ ಬರುತ್ತೆ. ಆ ಯಾವುದೇ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಇವೆಂಟ್ ಏನು ಅಂತಂದ್ರೆ ಅದು ರಿಸಲ್ಟ್ಸ್. Quarter 1 ಮುಗ್ದೋಗಿದೆ, ಜೂನ್ ತಿಂಗಳ ಎಂಡಿಂಗ್ ಆಗಿದೆ. ಹಾಗಾಗಿ ಈಗ Q1 result ಬರುವಂತ ಸಮಯ. ಅಫಿಷಿಯಲಿ ಈ ವಾರದಿಂದ Q1 result ಶುರುವಾಗ್ತಾ ಇದೆ. ಆಸ್ ಎ ಇನ್ವೆಸ್ಟರ್ ಪ್ರತಿಯೊಬ್ಬರು ಕೂಡ ನಾವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿಕ್ಕೆ ಬರುವಂತ ಇವೆಂಟ್ ಈ ಕ್ವಾರ್ಟರ್ಲಿ ರಿಸಲ್ಟ್ಸ್. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೋ ಒಂದು ಕ್ವಾರ್ಟರ್ಲಿ ಕಂಪನಿಯ ಬಿಸ್ನೆಸ್ ಡೌನ್ ಆಯ್ತು ಅಂತ ಇಮಿಡಿಯೇಟ್ಲಿ ನಾವು ಡಿಸಿಷನ್ ತಗೊಳಕ್ಕಾಗೋದಿಲ್ಲ. As a long term investor ನಾವು ಕಂಟಿನ್ಯೂಸ್ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇರಬೇಕಾಗುತ್ತೆ. 3-4 ಕ್ವಾರ್ಟರ್ ಅಲ್ಲಿ ಕಂಟಿನ್ಯೂಸ್ ಡೌನ್ ಆಗ್ತಿದೆ ಅಂದ್ರೆ ಯಾಕೆ ಡೌನ್ ಆಗ್ತಿದೆ ಅನ್ನೋ ಕಾರಣವನ್ನ ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೆ ಜೆನ್ಯೂನ್ ಕಾರಣಗಳಿದ್ರೆ ಖಂಡಿತ ಇಮಿಡಿಯೇಟ್ಲಿ ನಾವು ಆಕ್ಷನ್ ಕೂಡ ತಗೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕ್ವಾರ್ಟರ್ಲಿ ರಿಸಲ್ಟ್ಸ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತವೆ. ಹಾಗಾಗಿ ಅಟ್ಲೀಸ್ಟ್ ನೀವು ಬೇರೆ ಕಂಪನಿಗಳ ರಿಸಲ್ಟ್ ಅನ್ನ ನೋಡ್ತಿರೋ ಬಿಡ್ತಿರೋ ಬೇರೆ ವಿಚಾರ, ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳ ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ತಿಳ್ಕೊಂಡು ಅವತ್ತು ಕಂಪನಿಗಳ ರಿಸಲ್ಟ್ ಅನ್ನ ಅನಾಲಿಸಿಸ್ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ. ಹಾಗೆ ನಂತರ ಮಾರ್ಕೆಟ್ ಅಲ್ಲಿ ಆ ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅದನ್ನು ಕೂಡ ಚೆಕ್ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಅಂದ್ರೆ ಒಂಥರ ಇನ್ವೆಸ್ಟರ್ಸ್ಗೆ ಇದು ಹಬ್ಬ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ತಮ್ಮ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಕ್ವಾರ್ಟರ್ 1 ಅಲ್ಲಿ ಅನ್ನೋದನ್ನ ನೋಡ್ಕೊಳ್ಳೋಕೆ ಪ್ರತಿ 3 ತಿಂಗಳಿಗೂ ಒಂದ್ಸಲ ಬರೋ ಅಂತ ಹಬ್ಬ ಇದು, ರಿಸಲ್ಟ್ಸ್ ಹಬ್ಬ. ಅವುಗಳನ್ನ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಬೇಕು. ಹಾಗಾದ್ರೆ ಹೇಗೆ ಚೆಕ್ ಮಾಡ್ಬೋದು, ನಮ್ಮ ಕಂಪನಿಯ ರಿಸಲ್ಟ್ ಯಾವತ್ತಿದೆ ಅನ್ನೋದನ್ನ ಹೇಗೆ ನಾವು ತಿಳ್ಕೊಳ್ಬಹುದು ಅನ್ನೋದನ್ನ ನೋಡೋದಾದ್ರೆ, ಮೊದಲಿಗೆ ನೀವು ಗೂಗಲ್ ಅಲ್ಲಿ ಮಾಡಬೇಕಾಗಿರೋದಿಷ್ಟೇ, BSE result calendar ಅಂತ ಸರ್ಚ್ ಮಾಡಿ. ನೀವು ಈ ರೀತಿ ಸರ್ಚ್ ಮಾಡಿದ್ರೆ ಮೊದಲನೇ ಲಿಂಕ್ ನೋಡ್ಬೋದು, BSE official website link ಇದೆ. ಇಲ್ಲಿ ಎಲ್ಲ ಕಂಪನಿಗಳ ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿರ್ತವೆ ಕಂಪನಿಗಳು. ಆದ್ರೆ ಇದು ಪ್ರತಿದಿನ ಕೂಡ ಅಪ್ಡೇಟ್ ಆಗುತ್ತೆ. ಯಾಕಂದ್ರೆ ಕೆಲವು ಕಂಪನಿಗಳು ಇವತ್ತು ಅನೌನ್ಸ್ಮೆಂಟ್ ಮಾಡಿರಲ್ಲ ಇನ್ನು ಡೇಟ್ ಅನ್ನ, ನಾಳೆ ಅನೌನ್ಸ್ಮೆಂಟ್ ಮಾಡ್ಬೋದು, ನಾಡಿದ್ದು ಅನೌನ್ಸ್ಮೆಂಟ್ ಮಾಡ್ಬೋದು, ಅವುಗಳು ಇಮಿಡಿಯೇಟ್ಲಿ ಅಪ್ಡೇಟ್ ಆಗ್ತಾ ಹೋಗುತ್ತೆ. ಸೊ ನೀವು BSE result calendar ಅಂತ ಸರ್ಚ್ ಮಾಡಿದ್ರೆ ಮೊದಲನೇ ಸೈಟ್ ಬರುತ್ತೆ. ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ಈ ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಪೇಜ್ಗೆ ಬರ್ತೀರಿ, BSE official ವೆಬ್ಸೈಟ್ಗೆ. ಇಲ್ಲಿ ಈಗಾಗಲೇ ಅನೌನ್ಸ್ ಮಾಡಿರುವಂತ ಕಂಪನಿಗಳ ಡೇಟ್ಸ್ ಸಿಗುತ್ತೆ, ಕಂಪನಿಯ ನೇಮ್, BSE code, ಹಾಗೆ ರಿಸಲ್ಟ್ ಡೇಟ್. ಸೊ ನೋಡ್ಬೋದು, GD dragon 8 July ಇದೆ, ಅಂದ್ರೆ ನಾಳೆ. ಖೂಬ್ಸೂರತ್ 8, ಓಶಾನಿಕ್ 8ನೇ ತಾರೀಕು, ಹಾಗೆ ಡೆಲ್ಟಾ ಕಾರ್ಪ್ ನ ರಿಸಲ್ಟ್ ಇದೆ 9ನೇ ತಾರೀಕು ನೋಡಬಹುದು. ಅಂದ್ರೆ ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತ ಕಂಪನಿಗಳ ರಿಸಲ್ಟ್. ಈ ಲಿಸ್ಟ್ ತುಂಬಾನೇ ದೊಡ್ಡದಾಗಿರುತ್ತೆ, ನೀವು ಇಲ್ಲಿ ನೋಡಬಹುದು ಎಷ್ಟು ದೊಡ್ಡದಾಗಿದೆ ಅಂತನ.
ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕಂಪನಿಯ ರಿಸಲ್ಟ್ ಅನ್ನ ಚೆಕ್ ಮಾಡಬೇಕಂದ್ರೆ ಇಲ್ಲಿ ಸರ್ಚ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನು ಯಾವ್ದಾದ್ರು ಒಂದು ರ್ಯಾಂಡಮ್ ಆಗಿ ಸ್ಟಾಕ್ ನೇಮ್ ಹಾಕ್ತೀನಿ. IREDA ಹಾಕೋಣ. IREDA. So ನೋಡ್ಬೋದು, ಇಲ್ಲಿ ಬಂತು ಇಂಡಿಯನ್ ರಿನ್ಯೂವಬಲ್ ಎನರ್ಜಿ ಡೆವಲಪ್ಮೆಂಟ್ ಅಂತ. ಇದನ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಟ್ರೆ ನೋಡ್ಬೋದು, IREDA result 12ನೇ ತಾರೀಕಿದೆ, ಇಲ್ಲಿ ಬಂತು. ಸೊ ಈ ರೀತಿ ಬೇಕಿದ್ರೆ ಸರ್ಚ್ ಮಾಡಿ ಕೂಡ ನೋಡ್ಕೊಳ್ಬೋದು. ಹಾಗೆ ಕೆಲವು ಸಲ ಸರ್ಚ್ ಮಾಡಿದಾಗ ನೇಮ್ ಬರೋದಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಇನ್ನೊಂದು ಕಂಪನಿಯ ನೇಮನ್ನು ಹಾಕೋಣ. RVNL ಹಾಕ್ತೀನಿ, ರೈಲ್ ವಿಕಾಸ್ ನಿಗಮ್ ಲಿಮಿಟೆಡ್. ಸಬ್ಮಿಟ್ ಕೊಡ್ತೀನಿ, ನೋಡ್ಬೋದು, ಬಂದಿಲ್ಲ ಇಲ್ಲಿ ನೇಮ್. ಅಂದ್ರೆ ಇನ್ನು ಕಂಪನಿ ರಿಸಲ್ಟ್ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ ಅಂತ ಅರ್ಥ. RVNL ಇನ್ನು ರಿಸಲ್ಟ್ ಡೇಟ್ ಅನೌನ್ಸ್ ಮಾಡಿಲ್ಲ. ಸೊ ಹಾಗಾಗಿ ಇಲ್ಲಿ ನಮಗೆ ಸರ್ಚ್ ಟ್ಯಾಬ್ ಅಲ್ಲಿ ಸಿಗ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಅನೌನ್ಸ್ ಮಾಡಿದಾಗ ಅದು ಅಪ್ಡೇಟ್ ಆಗುತ್ತೆ ಸೈಟ್ ಅಲ್ಲಿ, ಆಗ ನಮಗೆ ತೋರಿಸುತ್ತೆ. ಹಾಗೆ ಇಲ್ಲಿರುವಂತ ಲಿಸ್ಟ್ ಏನಿದ್ರು ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತಹ ಕಂಪನಿಗಳ ನೇಮ್ಸ್ ಇಲ್ಲಿ ಅಪಿಯರ್ ಆಗುತ್ತೆ. ಇದು ಪ್ರತಿದಿನ ಕೂಡ ಅಪ್ಡೇಟ್ ಆಗುತ್ತೆ, ನೀವು ಪ್ರತಿದಿನ ಚೆಕ್ ಮಾಡ್ಕೊಳ್ಬಹುದು. ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ರಿಸಲ್ಟ್ ಕಡೆ ನಾವು ನೋಡೋದಾದ್ರೆ ಯಾವತ್ ಯಾವತ್ತಿದೆ ಅಂತ ನೋಡ್ಬೋದು. ಟಾಟಾ ಎಲೆಕ್ಸಿಯಾ ರಿಸಲ್ಟ್ 10ನೇ ತಾರೀಕಿದೆ, ಜುಲೈ 10ಕ್ಕೆ. ನಂತರ TCS, over all IT sector ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ರಿಸಲ್ಟ್, TCS ನ ರಿಸಲ್ಟ್ 11ನೇ ತಾರೀಕಿದೆ. 11ನೇ ತಾರೀಕು ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಸಲ್ಟ್ ಬರುತ್ತೆ. ನಮಗೆ ರಿಯಾಕ್ಷನ್ 12ನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಸೊ 11ನೇ ತಾರೀಕು ರಿಸಲ್ಟ್ ಮೇಲೆ ಗಮನ ಕೊಡಬಹುದು TCS. ನಂತರ ಇಂಪಾರ್ಟೆಂಟ್ ಕಂಪನಿ 5 ಪೈಸಾ ಕ್ಯಾಪಿಟಲ್ ನೋಡಬಹುದು, ಇದು ಕೂಡ 12ನೇ ತಾರೀಕು ರಿಸಲ್ಟ್ ಇದೆ. ನಂತರ HCL tech ನ ರಿಸಲ್ಟ್ ಇದೆ 12ನೇ ತಾರೀಕು. IREDA ನಾವೀಗ ತಾನೇ ನೋಡಿದ್ವಿ, ಅದು ಕೂಡ 12ನೇ ತಾರೀಕು ರಿಸಲ್ಟ್ ಇದೆ. ಡಿಮಾರ್ಟ್ ನ ರಿಸಲ್ಟ್ ಇದೆ, ಅದು 3ನೇ ತಾರೀಕು. ಈ ರೀತಿ ಎಲ್ಲ ಕಂಪನಿಗಳ ರಿಸಲ್ಟ್ ಡೇಟ್ ಇಲ್ಲಿ ಅನೌನ್ಸ್ ಆಗುತ್ತೆ. ಈ ಲಿಸ್ಟ್ ಅನ್ನ ನೋಡ್ತಾ ಹೋಗ್ಬೇಕಾಗುತ್ತೆ. ನೋಡಬಹುದು, ಏಂಜಲ್ ಒನ್ ಇದೆ 15ನೇ ತಾರೀಕು, HDFC AMC ಇದೆ 15ನೇ ತಾರೀಕು, HDFC life ಕೂಡ 15ನೇ ತಾರೀಕಿದೆ. ಬಜಾಜ್ ಆಟೋ ರಿಸಲ್ಟ್ ಇದೆ 16ನೇ ತಾರೀಕು, ಏಷ್ಯನ್ ಪೇಂಟ್ ನ ರಿಸಲ್ಟ್ ಇದೆ 17 ಜುಲೈ. ನಂತರ ಇನ್ಫೋಸಿಸ್ ರಿಸಲ್ಟ್ ಇದೆ 18ಕ್ಕೆ, LTTS result ಇದೆ, ಮಸ್ತೆಕ್ ಇದೆ ನೋಡಬಹುದು 18, ಪರ್ಸಿಸ್ಟೆಂಟ್ ಸಿಸ್ಟಮ್, ಪಾಲಿಕ್ಯಾಬ್ 18ಕ್ಕಿದೆ, ಟಾಟಾ ಕಮ್ಯುನಿಕೇಶನ್ಸ್ ಇದೆ, ಟಾಟಾ ಟೆಕ್ನಾಲಜೀಸ್ ಇದೆ 18ಕ್ಕೆ. ಹಾಗೆ ಬ್ಯಾಂಕಿಂಗ್ ಸೆಕ್ಟರ್ಗೆ ಬಂದ್ರೆ ನೋಡಬಹುದು, HDFC bank 20ನೇ ತಾರೀಕಿದೆ ಜುಲೈ. ಸೊ ಪ್ರಾಬಬ್ಲಿ ಈ 20 ಸಾಟರ್ಡೆ ಆಗಿರುತ್ತೆ. ಯೂಶಲಿ HDFC bank ಯಾವಾಗಲೂ ಸಾಟರ್ಡೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡುತ್ತೆ. ಜುಲೈ 20 ಮೇ ಬಿ ಶನಿವಾರನೇ ಇರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು ಕ್ಯಾಲೆಂಡರ್ ಅನ್ನು. ಹಾಗೆ ಪೂನಾವಾಲಾ ಫಿನ್ಕಾರ್ಪ್ ನ ರಿಸಲ್ಟ್ ಇದೆ 20 ಜುಲೈ, ಎಸ್ ಬ್ಯಾಂಕ್ ರಿಸಲ್ಟ್ ಇದೆ 20 ಜುಲೈ, ಕೋಫೋರ್ಜ್ ಇದೆ, ಸೈ ಅಂಡ್ DLM ಇದೆ, ಬಜಾಜ್ ಫೈನಾನ್ಸ್ ನ ರಿಸಲ್ಟ್ 23 ಜುಲೈ ಇದೆ. ಈ ರೀತಿ ಲಿಸ್ಟ್ ನೆವರ್ ಎಂಡಿಂಗ್ ಲಿಸ್ಟ್ ಆಗುತ್ತೆ ನೋಡಬಹುದು. ಸುಮಾರು ಕಂಪನಿಗಳು ಈಗಾಗಲೇ ಡೇಟ್ ಅನ್ನು ಅನೌನ್ಸ್ ಮಾಡಿದ್ದಾವೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಕಂಪನಿಯ ನೇಮನ್ನ ಈ ಸೈಟ್ಗೆ ಬಂದು ಇಲ್ಲಿ ಸರ್ಚ್ ಮಾಡಿ, ಗೊತ್ತಾಗುತ್ತೆ ಯಾವ ಡೇಟ್ ಅಂತ. ಇನ್ ಕೇಸ್ ಅಲ್ಲಿ ಅಪಿಯರ್ ಆಗಿಲ್ಲ ನೇಮ್ ಅಂತಂದ್ರೆ ನಿಮ್ಮ ಕಂಪನಿಯ ರಿಸಲ್ಟ್ ಇನ್ನು ಡೇಟ್ ಅನೌನ್ಸ್ ಆಗಿಲ್ಲ ಅಂತ ಅರ್ಥ. ಸೊ ಒನ್ಸ್ ಡೇಟ್ ಅನೌನ್ಸ್ ಆದ್ಮೇಲೆ ಇಲ್ಲಿ ಅಪಿಯರ್ ಆಗುತ್ತೆ, ಅಲ್ಲಿವರೆಗೂ ನಾವು ವೇಟ್ ಮಾಡಬೇಕಾಗುತ್ತೆ. ಹಾಗೆ ರಿಸಲ್ಟ್ ದಿನ ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ರಿಸಲ್ಟ್ ಅಂತ ಇಟ್ಕೊಳ್ಳಿ, TCS ನ ರಿಸಲ್ಟ್. ಜಸ್ಟ್ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ TCS open ಆಗುತ್ತೆ BSE site ಅಲ್ಲಿ. ಇಲ್ಲಿ ಬಂದ್ರೆ ಅನೌನ್ಸ್ಮೆಂಟ್ ಅಲ್ಲಿ ಇಲ್ಲಿ ರಿಸಲ್ಟ್ಸ್ ಇರುತ್ತೆ ಅವತ್ತು, ಇಲ್ಲಿ ಅನೌನ್ಸ್ಮೆಂಟ್ ಗಳಲ್ಲಿ ಇರುತ್ತೆ, ಚೆಕ್ ಮಾಡ್ಕೊಳ್ಬೋದು. ಅಥವಾ ಇಲ್ಲಿ ಅಪಿಯರ್ ಆಗಿಲ್ಲ ಅಂತಂದ್ರೆ ನೀವು ಕಾರ್ಪೊರೇಟ್ ಅನೌನ್ಸ್ಮೆಂಟ್ಸ್ ಅಂತ ಕ್ಲಿಕ್ ಮಾಡಿದ್ರು ಕೂಡ ಇಲ್ಲಿ ಡೀಟೇಲ್ ಆಗಿ ಬಂದ್ಬಿಡುತ್ತೆ. ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನೋಡ್ಬೋದು, ಈ ರೀತಿ ನಿಮಗೆ ಬರುತ್ತೆ. ಇಲ್ಲಿ ರಿಸಲ್ಟ್ ಅಂತ ಇರುತ್ತೆ ಅವತ್ತು, ಇವಾಗಿರೋದಿಲ್ಲ, ಅವತ್ತಿರುತ್ತೆ. ಈ PDF symbol ಮೇಲೆ ಕ್ಲಿಕ್ ಮಾಡಿದ್ರೆ PDF file open ಆಗಿ ಚೆಕ್ ಮಾಡ್ಕೊಳ್ಬಹುದು. ಆಸ್ ಎ ಇನ್ವೆಸ್ಟರ್ಸ್ ಖಂಡಿತ ಕ್ವಾರ್ಟರ್ಲಿ ರಿಸಲ್ಟ್ಸ್ ಅಂತಂದ್ರೆ ಅದು ಹಬ್ಬನೇ ಸರಿ. ಎಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ, ನಮ್ಮ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ, ಎಷ್ಟು ಲಾಭವನ್ನು ಗಳಿಸಿದೆ 3 ತಿಂಗಳಲ್ಲಿ ಅಂತ. ಅದಕ್ಕಿರುವಂತ ಬೆಸ್ಟ್ ದಾರಿ ಅಂತಂದ್ರೆ ರಿಸಲ್ಟ್ಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು. ಇದನ್ನ ಮಿಸ್ ಮಾಡದೆ ನೀವುಗಳು ಚೆಕ್ ಮಾಡಿ, ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳು ಹಾಗೂ ನೀವು ನೆಕ್ಸ್ಟ್ ಇನ್ವೆಸ್ಟ್ ಮಾಡಬೇಕು ಅಂತ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರೋ ಅಂತ ಕಂಪನಿಗಳ ರಿಸಲ್ಟ್ ಅನ್ನ ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಬಹುದು. ಇದು ಮಸ್ಟ್ do work ಅಂತಾನೆ ಹೇಳ್ಬೋದು ಇನ್ವೆಸ್ಟರ್ಸ್. ಇದನ್ನ ಮಾಡ್ಲೇಬೇಕು. ನಮ್ಗೆ ಎಷ್ಟು ಗೊತ್ತಾಗುತ್ತೋ ಬಿಡುತ್ತೋ ಬೇರೆ ವಿಚಾರ, ಅರ್ಥ ಆದಷ್ಟನ್ನು ತಿಳ್ಕೊಳ್ಬೇಕು, ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೇಕು. ನಾನು ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡಿ, ಬಟ್ ಎಲ್ಲ ಕಂಪನಿಗಳ ರಿಸಲ್ಟ್ ಅಂತೂ ಕವರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ಕೂಡ ನೋಡೋದನ್ನ ರೂಢಿಸ್ಕೊಂಡ್ರೆ ನಿಮ್ಗೆ ಲಾಭ ಜಾಸ್ತಿ ಆಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹೊಸಬರಿಗೆ ಒಂದಷ್ಟು ಹೊಸ ವಿಚಾರ ರಿಸಲ್ಟ್ ಬಗ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ, ಹೇಗೆ ಚೆಕ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.